ಸೀತಾ, ಇದೇ ಕಣೆ ನೇತ್ರಾರ್ ಮನೆ. ಹೌದಾ? ಎಷ್ಟು ದೊಡ್ಡ ಮನೆ ಅಕ್ಕ ಇವ್ರದ್ದು. ಇಲ್ಲಿ ಅಲ್ಲಿ ನೋಡಿದ್ರೆ ಹಳೇ ಮನೆ, ಚಿಕ್ಕ ಮನೆ. ಯಾಕೆ, ಎಂದು ನೋಡಿಲ್ವೇನು ಈ ಮನೆನ? ಇಲ್ಲ, ನಾನು ಎಂದೂ ನೋಡಿರ್ಲಿಲ್ಲ ಇವ್ರ ಮನೇನ. ಹಾ, ಹೌದಾ? ಅದಕ್ಕೆ ನೋಡುವಂತೆ ಬಾ ಅಂತ ಹೇಳಿ ಕರ್ಕೊಂಬಂದಿದ್ದು ಈಗ. ಹಾ, ನೇತ್ರನು ಇವಾಗ ಆ, ಇಲ್ಲಿಗೆ ಬಂದವಳೆ. ಹ್ಮ್ ಏನೋ ಆ, ಇದ್ದೋಗಕ್ ಬಂದಿದ್ದೀನಿ, ಒಂದ್ ತಿಂಗಳು ಇರ್ತೀನಿ ಅಂತ ಹೇಳ್ತಾ ಇದ್ಲಪ್ಪ. ಹೌದೇನಕ್ಕ? ನೇತ್ರ ಇಲ್ಲಿಗೆ ಬಂದಿದ್ದಾಳ? ಯಾಕೆ ಇವಾಗ? ಯಾಕೋ ಏನೋ ಗೊತ್ತಿಲ್ಲಮ್ಮ. ಒಟ್ನಲ್ಲಿ ಕೇಳಿದ್ರೆ ಆ, ಏನೋ ಬರಬೇಕು ಅನ್ನಿಸ್ತು, ಬಂದೆ, ಹಂಗೆ ಹಿಂಗೆ ಅಂತ ಹೇಳಿದ್ಲು. ಆ ಮಕ್ಕ ನೋಡಿದ್ರೆ ಯಾಕೋ ಸಪ್ಪಗಿದ್ದಂಗಿದ್ಲು. ಏನನ್ನ ಜಗಳ ಗಿಗ್ಳ ಆಗೈತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಅವಳೇನೋ ಅದನ್ನೇನು ಹೇಳಕ್ ಹೋಗ್ಲಿಲ್ಲ, ಸುಮ್ಮನೆ ಬಂದೆ ಅಂತ ಹೇಳಿಲ್ಲ ನಮ್ಮ ಹತ್ರ. ಅವರಪ್ಪ ಅಮ್ಮ ಹಿಂಗೇನಾದ್ರೂ ಹೇಳಿರ್ಬೋದೇನೋ, ಏನನ್ನ ಜಗಳ ಗಿಗಳ ಆಗೈತೋ ಏನೋ ಗೊತ್ತಿಲ್ಲ. ಯಾಕೋ ಸಪ್ಪು ಕುಕ್ಕೊಂಡಿರ್ತಾಳೆ, ಜಾಸ್ತಿ ಮಾತಾಡಲ್ಲ. ಬಂದಾಗಿಂದ ನಾನು ನೋಡ್ತಲೇ ಇದ್ದೀನಿ, ಏನು ಮಾತಾಡಲ್ಲ ಜಾಸ್ತಿನ. ಹ್ಞೂ, ಮೊದ್ಲೆಲ್ಲ ಬಂದ್ರಂಗಿನಿ ಸುಮ್ಮನೆ ಕುಕ್ಕಂತಿರಲ್ಲ, ಅದು ಮಾಡು ಇದು ಮಾಡು, ಎಲ್ಲಿಗೆ ಹೋಗ್ತೀಯಾ, ಹಂಗೆ ಹಿಂಗೆ ಅಂತಾನ ನೂರೆಂಟು ಪ್ರಶ್ನೆ ಕೇಳೋಳು. ಈಗ ಯಾಕನ ಜಾಸ್ತಿ ಮಾತಾಡ್ತಿಲ್ಲಮ್ಮ. ಹ್ಞೂ, ಯಾವಾಗಲೂ ಮಕ ಓದಿಸ್ಕೊಂಡು ಹಿಂಗೆ ಕುಂತಿರ್ತಾಳೆ. ಹ್ಞೂ, ಏನಾದ್ರೂ ಆಗ್ಲಿ ಬಿಡಕ್ಕ. ಹ್ಞೂ, ಅವ್ರ ಸಾವುಕಾರು ಏನ್ ಮಾಡಿದ್ರು ನಡೆಯುತ್ತೆ. ನಡಿ, ಅವ್ರ ಬಗ್ಗೆ ಮಾತಾಡ್ಕೊಂಡು ನಾವ್ಯಾಕೆ ಸುಮ್ಮನೆ ಇಲ್ಲೇ ನಿಂತ್ಕೊಂಬನ? ನಡಿಯಕ್ಕ. ನೇತ್ರ ಏನಾದ್ರೂ ಕೇಳಿಸ್ಕೊಂಡ್ರೆ ಅವಳೇನಿಲ್ಲ, ದೊಡ್ಡ ಜಗಳನೇ ಮಾಡ್ಬಿಡ್ತಾಳೆ. ಹ್ಮ್, ಹೌದೌದು, ಅದಂತೂ ನಿಜನೇ ಕಣೆ ಜಿಲೇಬಿ ನೀನು ಹೇಳೋದು. ಒಂದು ಸ್ವಲ್ಪ ಸಿಕ್ಕಿದ್ರೆ ಸಾಕು, ಈಟೊಂದು ಬಾಯ್ ಮಾಡ್ತಾಳೆ ಅವಳು ನೇತ್ರ. ಸರಿ ಬರ್ರಿ, ನಮ್ಗೆ ಯಾಕೆ ದೊಡ್ಡ ಸುದ್ದಿ? ಹಾಂ, ಏನಾದ್ರೂ ಯಾಕಾದ್ರೂ ಬಂದಿರಲಿ, ಏನೋ ನಮ್ದೇನು ಹೋಗಂಗೈತಾ? ಅವ್ರಪ್ಪ ಅಮ್ಮ ಮನೆಗೆ ಬಂದೇಳೆ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇರ್ಲಿ ಹೇಳು. ನಮ್ಗೆ ಏನಂತೆ ಏನಂದ್ರೆ ಇರೋ ತಕನ ನಮಗೆ ನೆಮ್ಮದಿರಲ್ಲ ಒಂಥರ, ಯಾವಾಗ ಹೋಗ್ತಾಳೋ ಒಂಥರ ಹಿಂಸೆ ಆದಂಗಾಗುತ್ತೆ. ಯಾವಾಗಲೂ ಕೆಲಸ ಮಾಡ್ತಿರ್ಬೇಕು. ಒಂದು ಸ್ವಲ್ಪ ಹೊತ್ತು ಯಾರ್ ತಗನ ಮಾತಾಡಿದ್ರು ಹಿಂಗೆ ದುರ್ಗುಟ್ಕೊಂಡು ನೋಡ್ತಾಳೆ. ಅವ್ರ ಅಮ್ಮಗೆ ಹೇಳೋದು, ಯಾತನ ತಿಂದ್ರು ಹಿಂಗೆ ನೋಡ್ತಿರ್ತಾಳೆ, ಹಂಗೆ ಕೈ ಬಾಯಿನ ಯಾಕೆ ತಿಂತಾರೋ ಏನೋ, ಯಾಕೆ ಹೊತ್ಕೊಂಡು ಹೋಗ್ತಾರೋ ಏನೋ ಅಂತನ ಅನುಮಾನದಿಂದ ನೋಡ್ತಿರ್ತಾಳೆ. ಅದಕ್ಕೇನೆ ಅವಳು ಬಂದ್ರೆ ಹೋದ್ರೆ ಸಾಕು ಅಮ್ಮಂಗಾಗುತ್ತೆ. ಹ್ಞೂ, ಸರಿ ಬಾ, ಏನು ಮಾಡೋದು, ತವ್ರ ಮನೆಗೆ ಬಂದವಳೆ, ಕಷ್ಟ ಸುಖನೋ ಏನೋ ಇದ್ದೋಗ್ಲಿ, ನಮ್ಗೆ ಯಾಕೆ? ಹ್ಞೂ, ಬರೀ ಒಳಗೆ ಹೋಗೋಣ. ಬಾರಿ ಜಿಲೇಬಿ, ಸೀತಾ ಬಾರಮ್ಮ, ಬಾ ಕೂತ್ಕೊ ಬರ್ರಿ. ಏನ್ ಸೀತಾ, ನೇತ್ರಾರ್ ಮನೆನ ಹಂಗ್ ತಲೆ ಎತ್ಕೊಂಡು ನೋಡ್ತಾ ಇದ್ಯಾ? ಹಾ, ಇದು ಎಷ್ಟು ವರ್ಷ ಹಳೆಯ ಮನೆ ಇರ್ಬೋದು ಏನಪ್ಪ, ತುಂಬಾ ಚೆನ್ನಾಗಿ ಕಟ್ಟಿದಾರಲ್ಲ, ಎಷ್ಟು ಚೆನ್ನಾಗೈತೆ ಮನೆ. ಹ್ಞೂ ಸೀತಾ, ಇದು ತುಂಬಾ ಹಳೆ ಮನೆ, ನೇತ್ರಾರ್ ತಾತ ಏನೋ ಕಟ್ಸಿರೋದಂತೆ ಇದು. ಚೆನ್ನಾಗೈತೆ ಮಾತ್ರ. ರೂಮ್ಗಳು ಇದಾವೆ, ಒಂದ್ ಮೂರ ಇದಾವೆ, ಅಡಿಗೆ ಮನೆ ಐತೆ, ಎಲ್ಲ ಐತೆ. ಹ್ಮ್, ಕೂತ್ಕೊಳ್ರಿ, ಮಲ್ಲಿ ಬತ್ತಾಳೆ ಮಾತಾಡ್ಸಿರಂತೆ. ಜಿಲೇಬಿ ಕೂತ್ಕೊಳ್ಳೋ, ಸೀತಾ ಕೂತ್ಕೊಳ್ಳಮ್ಮ. ಈಗ ಗೊತ್ತಾಗ್ತೈತಿ ನೇತ್ರಕ್ಕ ಯಾಕಲ್ಲಿ ಯಾವಾಗ್ಲೂ ಏನ್ ಕನ ಆಗ್ಲಿ ಹಂಗ್ ಜಗಳ ಮಾಡ್ತಾರೆ ಅವ್ರ ಮನೇಲಿ, ಸೂಜಿ ಮೇಲೂ ಅವ್ರ ಮನೆಯವ್ರ ಮೇಲೂ ಅಂತನ. ಈಗ ಗೊತ್ತಾಗ್ತೈತಿ, ಇಷ್ಟು ದೊಡ್ಡ ಮನೇಲಿದ್ದವರು ಅಷ್ಟೇ ಅಲ್ಲಿ ಸೋರ ಮನೆಗೆ ಚಿಕ್ಕ ಮನೆಗೆ ಇರ್ಬೇಕಂದ್ರೆ ಪಾಪ ಕಷ್ಟ ಆಗ್ತೈತೆ ಅನ್ಸುತ್ತೆ. ಮತ್ತೆ ಇಷ್ಟು ದೊಡ್ಡ ಮನೆಗಿದ್ದು ತವ್ರ ಮನೆಗೆ ಇಷ್ಟು ಸುಖವಾಗಿದ್ದು ಅಲ್ಲಿ ಹೋದಾಗ ಕಷ್ಟ ಪಡ್ಬೇಕು ಅಂದ್ರೆ ಯಾರಿಗೇ ಆಗ್ಲಿ ಬೇಜಾರಾಗುತ್ತೆ, ಸಿಟ್ಟು ಬರುತ್ತೆ. ಆದ್ರೆ ಅದಕ್ಕೆಲ್ಲ ಕಾರಣ ಆ, ಬೇರೆ ಯಾರು ಅಲ್ಲ, ಅವರಪ್ಪ ಅಮ್ಮ ಇನ್ನೂ ಅಲ್ಲ, ಅವ್ರ ಅಣ್ಣ ಇನ್ನೂ ಅಲ್ಲ, ಅವಳೇ ಕಾರಣ. ಹ್ಮ್, ಅವಳೇ ಇಷ್ಟಪಟ್ಟು ಒಪ್ಪಿ ಅಂತ ಮೋ- ಮೋಸ ಮಾಡಿ ಮದುವೆ ಮಾಡ್ಕೊಂಡಿದ್ದ ಅವಳ ಗಂಡ. ಹ್ಮ್, ಅವಳು ಅಷ್ಟೇನೆ ಅತಿ ಆಸೆಗೆ ಬಿದ್ದು ಮದುವೆ ಆದ್ಲಂತೆ. ಹ್ಞೂ, ನಾನಿನ್ನ ಅವಾಗ ಈ ಮನೆಗೆ ಬಂದಿರ್ಲಿಲ್ಲ, ಯಾರ ಹಿಂಗೆ ಹೇಳಿದ್ ಕೇಳಿದ್ದಷ್ಟೇನೆ. ಹಾಂ, ಮಲ್ಲಿನು ಹಾಂ ಇವರು ಅಲ್ಲಿ ಹೊರಗೆ ಯಾರನ್ನ ಹೆಂಗಸ್ರು ಹೇಳಿದ್ದಷ್ಟೇನೆ ನನಗೆ ಗೊತ್ತಿರೋದು. ಕೂತ್ಕೊಳ್ರಿ.
ಅಕ್ಕ, ಎಲ್ಲಿ ಮನೆಗೆ ಯಾರು ಇಲ್ಲ, ನೀನೊಬ್ಳೇ ಇದ್ದೀಯಾ? ಸಾಹುಕಾರರು ಎಲ್ಲ ಬಡ್ಡಿ ವ್ಯವಹಾರ ಅದು ಇದು ಅಂತೇಳಿ ಹೋಗಿರ್ತಾರೆ. ಇನ್ನು ಚಿಕ್ಕ ಸಾಹುಕಾರರು ಅವ್ರು ಹೊಲ್ದಕ್ಕೆ ಹೋಗಿರ್ತಾರೆ. ಮಲ್ಲಿ ಇರ್ಬೇಕಾಗಿತ್ತು, ಮಲ್ಲಿನೂ ಇಲ್ಲ. ತಿಮ್ಮಜ್ಜಿನೇನೋ ಅಲ್ಲಿ ಇಲ್ಲಿ ಯಾರ್ದ ಹತ್ರನ ಯಾವ ಅಜ್ಜಿ ಯಾರ್ದಾಗ ಯಾರ ಮನೆ ಹತ್ರನಾದ್ರೂ ಕುಕ್ಕಂಡು ಅಡ್ಕೆಲೆ ಹಾಕ್ಯಂತಿರುತ್ತೆ. ಅಮ್ಮವರು ಮತ್ತೆ ನೇತ್ರ ಎಲ್ಲ ದೇವಸ್ಥಾನದ ಹತ್ರ ಏನಾನು ಹೋಗಿರ್ಬೇಕೇನೋ. ಹ್ಮ್ ಹೌದಾ? ಮತ್ತೆ ನೀನ್ ಒಬ್ಳೇ ಇರ್ತೀಯಲ್ಲ ಅಕ್ಕ, ಅವ್ರೇನಾದ್ರೂ ನಿನ್ ಮೇಲೆ ಅನುಮಾನ ಪಡಲ್ವಾ? ಏನನ ಕಳ್ತನ ಆಗುತ್ತೆ ಅಂತನ ನಿಮ್ಮೊಬ್ರನ್ನೇ ಬಿಟ್ಟು ಹೋಗ್ತಾರೆ ಎಲ್ಲರನ್ನ? ಅಯ್ಯೋ, ಈ ಮನೆಗೆ ಅಂತ ಅನುಮಾನ ಪಡೋರು ಯಾರು ಇಲ್ಲ ಕಣಮ್ಮ ಸೀತಾ. ಹಾ, ಒಂಥರ ಇದನ್ನು ನಮ್ಮ ಮನೆ ಇದ್ದಂಗೆ ಐತಿ. ಹಾ, ಮೊದ್ಲು ಮೊದ್ಲು ನಾನು ಕೆಲ್ಸಕ್ಕೆ ಸೇರಿದಾಗ ಅಮ್ಮವರು ಒಂದ್ ಸ್ವಲ್ಪ ಅನುಮಾನದಿಂದ ನೋಡೋರು. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನಾನು ಅಂತ ಕೆಲಸ ಮಾಡಾಳಲ್ಲ ಅಂತ ಗೊತ್ತಾದ್ಮೇಲೆ ಹಂಗೆಲ್ಲ ಏನು ಅನುಮಾನ ಪಡಲ್ಲ. ಹಾ, ಈ ನೇತ್ರ ಮತ್ತೆ ಆ ಜಯಮ್ಮ ಇದಾರಲ್ಲ, ಅವ್ರು ಬಂದ್ರೆ ಒಂದಿಷ್ಟು ಹಂಗೆಲ್ಲ ಅನುಮಾನ ಪಡೋದು ಮಾತಾಡೋದು ಮಾಡ್ತಾರೆ ಅಷ್ಟೇ. ಅವ್ರು ಇನ್ನೇನು ಇಲ್ಲಿ ಬಂದ್ರು ಎರಡು ದಿವಸ ಇರ್ತಾರೆ ಹೋಗ್ತಾರೆ. ನನಗೇನು ಅವರಿಂದ ಏನು ತೊಂದರೆ ಇಲ್ಲ. ಇಲ್ಲಿ ಹಂಗೂ ಅತ್ಲಾಗೆ ಚೆನ್ನಾಗಿ ಹೊಂದ್ಕೊಂಡಿದ್ದೀನಿ. ಇವರು ಎಲ್ಲರೂ ಚೆನ್ನಾಗಿ ನೋಡ್ಕೊಂತಾರೆ ನನ್ನನ್ನು. ಅದಕ್ಕೆ ನನಗೆ ಎಲ್ಲೂ ಹೋಗಕ್ಕೆ ಮನಸ್ಸೇ ಇಲ್ಲ ಈ ಮನೆ ಬಿಟ್ಟು. ಹ್ಞೂ, ಜಿಲೇಬಿ ಯಾವಾಗ ಬಂದೆ? ಒಂದ್ ಸ್ವಲ್ಪ ಹೊತ್ತಾಯ್ತು. ಮಲ್ಲಿ, ಚೆನ್ನಾಗಿದೀಯಾ? ಎಲ್ಲಿ ಮಗಳು ಕಾವೇರಿ ಕಾಣಿಸ್ತಾ ಇಲ್ಲ, ಪದ್ದನು ಕಾಣಿಸ್ತಾ ಇಲ್ಲ. ಅವಳು ನಮ್ಮ ಅಮ್ಮ ಇರ್ಮಂತಾಗಿದ್ಲು, ಕರ್ಕೊಂಬರೋಣ ಅಂತ ಹೋದೆ, ಆದ್ರೆ ನಾನು ಬರಲ್ಲ ಅಂತ ಹೇಳಿ ಅಳ್ತಾ ಕುಂತಿದ್ಲು. ಅದಕ್ಕೆ ಅತ್ಲಾಗ ಅಲ್ಲೇ ಬಿಟ್ಟು ಬಂದೆ. ಹ್ಮ್, ಹೌದಾ? ಅಯ್ಯೋ, ಕರ್ಕೊಂಡ್ ಬಂದಿದ್ರೆ ನಾನು ನೋಡ್ತಿದ್ದೆ. ಇರ್ತೀಯಲ್ಲ, ಹಾ ನೋಡ್ಕೊಂಡ್ ನೋಡಿವಂತೆ ಬಿಡು. ಹಾ ಸರಿ. ಏನು ಅಲ್ಲ, ನಾನ್ ಕಾಣಕ್ ಬರ್ದಲ್ಲ ಇವಾಗ ಬಂದ್ಬಿಟ್ಟಿದ್ದೀರಾ? ಹಾ, ಅಯ್ಯೋ ಅದೇನೋ ಆಯ್ತು, ಕೆಲಸ ಇತ್ತು ಅದಕ್ಕೆ ಬರ್ಲಿಲ್ಲ. ಹಾ, ಈಗ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಷ್ಟೇನೆ. ಹಾ, ನಾನು ಇವಳು ನನ್ನ ಆದ್ನಿ ಸೀತಾ. ಹೌದೇನು? ಏನಮ್ಮ ಸೀತಾ, ಚೆನ್ನಾಗಿದೀಯಾ? ಹ್ಞೂ ಅಕ್ಕ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ. ನಿಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲರೂ ಚೆನ್ನಾಗಿದ್ದಾರೆ. ಹಾ ಮಲ್ಲಿ, ಅದೇ ನೇತ್ರ ನಾದ್ನಿ ಇಲ್ವಾ ಸೂಜಿ, ಸೂಜಿನೂ ನಮ್ಮ ಸೀತಾನು ಇಬ್ರು ಒಂದೇ ಸ್ಕೂಲಾಗೆ ಓದಿರೋರು. ಹಾ ಹೌದಾ? ಹಾ ಸರಿ ಆಯ್ತು, ಒಳ್ಳೇದಾಯ್ತು ಬಿಡು ನೀವು ಬಂದಿದ್ದು. ಹಾ ಸರಿ, ಜಿಲೇಬಿ ಸೀತಾ ಮಲ್ಲಿ ಇವ್ರು ನಮ್ಮ ಇಬ್ರನ್ನು ಮಾತಾಡ್ತಾ ಇರು, ನಾನು ಇವ್ರು ಕುಡಿಯೋಕೆ ಕಾಪಿ ತಗೊಂಬರ್ತೀನಿ. ಅಯ್ಯೋ, ಕಾಪಿ ಗೀಪಿ ಎಲ್ಲ ಏನು ಕೇಳು. ಹಾ, ಯಾತನ ಅಡುಗೆ ಮಾಡಿದ್ರೆ ಊಟನೇ ಮಾಡ್ಕೊಂಡು ಹೋಗೋರು. ಹಾ, ಊಟ ಬೇಡ ಏನು ಬೇಡ, ನಾನು ಈಗ ತಾನೇ ಊಟ ಮಾಡ್ಕೊಂಡ್ ಬಂದ್ವಿ ಅಕ್ಕ ಇವ್ರ ಮನೆಗೆ, ಹೊಟ್ಟೆ ಏನು ಹಸಿವಿಲ್ಲ, ಸಾಕು ಕಾಪಿ ಕಾಸ್ಕೊಂಬರಕ್ಕ. ಹಾ, ಹೋಗ್ಬೇಕು ನಾವು. ಹ್ಞೂ ಮಲ್ಲಿ, ಈಗಿನ ಊಟ ಮಾಡ್ಕೊಂಬಂದ್ರು, ನಾನು ಅಡುಗೆ ಮಾಡಿದ್ದೆ ಮನೆಯಾಗೆ, ಊಟ ಮಾಡ್ಕೊಂಡೆ ಬಂದರೆ ಬಿಡು, ಕಾಪಿ ಕಾಸ್ಕೊಡ್ತೀನಿ, ಕುಡ್ದು ಹೋಗ್ತಾರೆ. ಹ್ಞೂ ಸರಿ, ಹಂಗೆ ಮಾಡೋಣ, ಹೋಗು ಕಾಸ್ಕೊಂಬರೋಗು. ಇದೇನಿದು, ಇವರು ಇಲ್ಲಿ ನಮ್ಮನಿಗೆ, ಈ ಜಿಲೇಬಿನೂ ಈ ಸೀತಾ ಇವ್ರು ಯಾವಾಗ ಬಂದ್ರು ಈ ಊರಿಗೆ? ಹಾ ನೇತ್ರ ಬಾ ನೇತ್ರ, ನೋಡು ನಿಮ್ಮೂರವ್ರು ಬಂದಿದ್ದಾರೆ, ಜಿಲೇಬಿನೂ ಸೀತಾನು. ಹಾ, ಏನು ಜಿಲೇಬಿ ನೀವಿಬ್ರು ಇಲ್ಲಿ? ಹಾ, ಯಾವಾಗ ಬಂದ್ರಿ ಈ ಊರಿಗೆ? ಏನೂ ಇಲ್ಲ, ಯಾಕೋ ಅಕ್ಕ ನೋಡ್ಬೇಕು ಅನ್ನಿಸ್ತು, ಅದಕ್ಕೇನೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಂಗೇನೆ ಬಾ ಸಾವುಕಾರ ಮನೆಗೆ ಹೋಗೋಣ ಅಂತೇಳಿ ಅಕ್ಕಯ್ಯನೇ ಕರ್ಕೊಂಬಂದ್ಲು. ನಿಮ್ಮನೆ ನೀನ್ ಬೇರೆ ಬಂದಿದೀಯಾ ಅಂತ ಹೇಳಿದ್ಲು, ಅದಕ್ಕೆ ಬಂದ್ವಿ ಮಾತಾಡ್ಸ್ಕೊಂಡು ಹೋಗೋಣ ಎಲ್ರೂ ಅಂತಾನ. ಹ್ಮ್ ಅದ್ ಸರಿ, ಏನ್ ನೇತ್ರ, ನೀನು ಈ ಊರಿಗೆ ಬಂದಿರೋ ವಿಷಯ ನಮಗೆ ಗೊತ್ತೇ ಇಲ್ಲ, ಯಾವಾಗ ಬಂದೆ ಇಲ್ಲಿಗೆ ನೀನು? ಅಂದ್ರೆ ನೀವು ನಮ್ಮ ಮನೆ ಕಡೆಗೆ ಹೋಗಿಲ್ಲ ಅನ್ನು, ನಾನು ಊರಿಗೆ ಬಂದಾಗಿಂದನ? ಇಲ್ಲಪ್ಪ, ಹೋಗಿಲ್ಲ ನಾವು. ಏನಕ್ಕೆ ಹೋಗೋಣ ಹೇಳು, ಏನು ಕೆಲಸ ಇಲ್ಲ. ಹಾ, ಅದು ಅಲ್ದೇನೆ ಗೌರಿ ಬೇರೆ ಇರ್ಲಿಲ್ವಲ್ಲ, ನಾಮಕರಣಕ್ಕೆ ಬಂದಿದ್ಲು, ಅದು ಕರ್ದಾನ ನಾವು ಹೋಗಿಲ್ಲ ಆ ಕಡೆಗೆ. ಹಾ ಹೌದಾ, ಸದ್ಯ ಒಳ್ಳೇದಾತು ಬಿಡು. ಒಳ್ಳೇದಾಯ್ತಾ? ಯಾಕೆ ನೇತ್ರ ಹಿಂಗ್ ಮಾತಾಡ್ತಾ ಇದ್ಯಾ? ಏನ್ ಒಳ್ಳೇದಾಯ್ತು? ಸದ್ಯ ಇವ್ರು ಯಾರಾದ್ರೂ ನಮ್ಮ ಮನೆ ಕಡೆಗೆ ಹೋಗಿದ್ರೆ ಆ ಸೂಜಿ ಎಲ್ಲ ಹೇಳ್ಬಿಟ್ಟಿರೋಳು, ನಮ್ಮ ಅತ್ತಿಗೆ ಹಿಂಗ್ ಗುದ್ದಾಡ್ಕೊಂಡು ಮನೆ ಬಿಟ್ಟು ಹೋಗೈತಿ ಅಂತಾನೆ. ಸದ್ಯ ಇವ್ರು ನಮ್ಮ ಮನೆ ಕಡೆಗೆ ಹೋಗದೆ ಇರೋದೇ ಒಳ್ಳೇದಾಯ್ತು. ಹ್ಮ್, ಇಲ್ದಿದ್ರೆ ಎಲ್ಲ ಬಂದು ಈ ಮಲ್ಲಿ ಗುಲಾಬಿ ಎಲ್ಲಾರ ತಕನು ಹೇಳ್ಬಿಡಾರು. ನಾನು ಸುಳ್ಳು ಹೇಳಿ ಹೆಂಗೋ ಅತ್ಲಾಗೆ ಇವ್ರನ್ನ ನಂಬಿಸಿದ್ದೀನಿ. ಇಲ್ದಿದ್ರೆ ಇವ್ರಿಗೇನಾದ್ರು ಗೊತ್ತಿದ್ರೆ ಎಲ್ಲ ಬಂದು ಹೇಳ್ಬಿಟ್ಟಿರೋರು ಇಟ್ಟತಿಗೆ. ಸದ್ಯ ಬಚಾವಾದೆ, ಇವ್ರಿಗೇನು ಗೊತ್ತಿಲ್ಲದೆ ಇರೋದೇ ಒಳ್ಳೇದಾಯ್ತು. ನೇತ್ರ, ಏನ್ ನೇತ್ರ ಹಂಗೆ ಹತ್ರ ತಿರ್ಕೊಂಡು ಯೋಚನೆ ಮಾಡ್ತಾ ಇದ್ಯಾ? ಜಿಲೇಬಿ ಮಾತಾಡಿಸ್ತಾ ಇದ್ದಾಳೆ. ಏನೇ ಜಿಲೇಬಿ? ಅದು ನಾನು ಏನೋ ಯೋಚನೆ ಮಾಡ್ತಿದ್ದೆ ಬಿಡು, ಹೋಗ್ಲಿ. ಹಾ, ಸದ್ಯ ಬಂದಿದ್ದೀರಲ್ಲ, ಊಟ ಮಾಡ್ಕೊಂಡು ಹೋಗ್ರಿ. ಹಾ ಸೀತಾ, ಇದೇ ಕಣೆ ನನ್ನ ತವ್ರ ಮನೆ, ಚೆನ್ನಾಗೈತ ನಮ್ಮ ಮನೆ? ಹ್ಞೂ ಅಕ್ಕ, ತುಂಬಾ ಚೆನ್ನಾಗೈತೆ. ಹಾ, ಈ ಮನೆ ನೋಡಿ, ನೀವು ಅಲ್ಲಿರೋ ಮನೆ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಹಾ, ಅಲ್ಲ, ಇಂಥ ಮನೆಯವರು, ಇಂಥ ಮನೆಗೆ ಹುಟ್ಟಿ ಬೆಳೆದಿರೋರು ನೀವು ಅಂತ ಮನೆಗೆ ಸೊಸೆಯಾಗಿ ಬಂದಿದ್ದೀರಾ ಅಂತಂದ್ರೆ ನಂಬಕ್ಕೆ ಆಗಲ್ಲ. ಹಾ, ನನ್ಗಂತೂ ಒಂಥರ ಈ ಮನೆ ನೋಡಿದ್ರೆ ಆಶ್ಚರ್ಯ ಆದಂಗ ಆಗಿತ್ತು. ನೀವು ಅಲ್ಲಿರೋದಕ್ಕೂ ಇಲ್ಲಿರೋದಕ್ಕೂ ಹೋಲಿಕೆ ಮಾಡಿ ನೋಡ್ಕೊಂಡ್ರೆ ಅಪ್ಪ ಏನಪ್ಪ ಇದು ಅಂತ ಅನ್ಸ್ಬಿಡುತ್ತೆ. ಹಾ, ಆ ಥರ ವ್ಯತ್ಯಾಸ ಆಗ್ಬಿಟ್ಟಿದೆ ನಿಮ್ಮ ಜೀವನದಲ್ಲಿ ಅಲ್ವಾ? ಬಿಡೇ ಸೀತಾ, ಹಾ ಅದಕ್ಕೇನು, ನಾವು ಒಂದಲ್ಲ ಒಂದ್ ದಿವಸ ಹೊಸ ಮನೆನೇ ಕಟ್ಟಿಸ್ತೀವಿ. ಅಲ್ಲೂ ಏನೋ ಏನ್ ಮಾಡೋಕ್ಕಾಗುತ್ತೆ, ಎಲ್ಲರ ಹಣೆ ಬರ್ದಾಗನು ಸಾವುಕಾರ ಆಗಿನೇ ಇರ್ಬೇಕು ಸಾಯ್ತಕ್ಕಂತ ಹೇಳಿ ಬರ್ದಿರ್ಬೇಕಲ್ಲ ಬ್ರಹ್ಮ. ಏನೋ ತವ್ರ ಮನೆಗೆ ಸಾವುಕಾರ ಆಗ್ಬೇಕು ಆಗಿರ್ಬೇಕು ಅಂತ ನನ್ನ ಹಣೆ ಬರ್ದೈತಿ, ಗಂಡನ ಮನೆಗೆ ಬಡವಳಾಗಿರ್ಲಿ ಅಂತ ನಾಳೆ ಬರ್ದಿರ್ಬೇಕೇನೋ, ಅದಕ್ಕೆ ಹಿಂಗಾಗೈತಿ. ಇನ್ನೇನ್ ಮಾಡೋಕ್ಕಾಗುತ್ತೆ ಬಿಡು. ಹ್ಮ್ ಮಲ್ಲಿ, ಅಲ್ಲ ಇವ್ರು ಬಂದೇವ್ರೆ ಯಾತನ ಮಾಡ್ಕೊಡೋದ್ ಬಿಟ್ಟು ಸುಮ್ಮನೆ ನಿಂತಿದ್ಯಲ್ಲ. ಹಾ, ಹೋಗು, ಯಾತನ ತಿಂಡಿ ಗಿಂಡಿನ ಮಾಡ್ಕೊಡು, ತಿಂಡಿ ತಿನ್ಕೊಂಡು ಹೋಗ್ರಿ. ಹಾ, ಹಂಗೆ ಹೋಗ್ಬೇಡ್ರಿ. ಓ, ತಿಂಡಿ ಬೇಡ ಏನು ಬೇಡ, ಅಕ್ಕಯ್ಯ ಕಾಪಿ ಕಾಸ್ಗೆ ಬರ್ತೀನಿ ಅಂತ ಹೋಗ್ಯವಳೆ, ಸಾಕು ಕಾಪಿ. ಈಗ ನನ್ನ ಅಕ್ಕಯ್ಯರ ಮನೆಗೆ ಊಟನೇ ಮಾಡ್ಕೊಂಡ್ ಬಂದ್ವಿ. ಹಾ, ಅವರೆ ಕಾಲು ಸಾರು ಮಾಡಿ ಮುದ್ದೆ ಮಾಡಿದ್ಲು, ಊಟ ಮಾಡ್ಕೊಂಡ್ ಬಂದಿದೀವಿ, ಪರವಾಗಿಲ್ಲ ಬಿಡು. ಹಾ ಹೌದಾ, ಸರಿ ಆಯ್ತು. ನನ್ಗೆ ಯಾಕೋ ತಲೆ ನೋಯ್ತೈತೆ, ನಾನು ರೂಮ್ ಒಳಗೆ ಹೋಗಿ ಸ್ವಲ್ಪ ಮನಿಕಂತೀನಿ. ಹ್ಞೂ ಸರಿ ಆಯ್ತು ನೇತ್ರ. ಹಾ ಸರಿ, ಯಾವಾಗ ನೀನು ಊರಿಗೆ ಬರೋದು? ಯಾವ ಊರಿಗೆ? ಅಯ್ಯೋ ಇದೇನ್ ನೇತ್ರ ಹಿಂಗ್ ಕೇಳ್ತಾ ಇದ್ಯಾ? ಅಲ್ಲ ತವ್ರ ಮನೆಗೆ ಬಂದಿದ್ಯಾ, ಇಲ್ಲೇ ಎಷ್ಟು ದಿನ ಇರೋಕ್ಕಾಗುತ್ತೆ ಹೇಳು? ಹಾ, ಇವತ್ತಲ್ಲ ನಾಳೆಗೆ ನೀನು ಬರ್ಲೇಬೇಕಲ್ಲ, ಅದಕ್ಕೆ ಇನ್ನ ಎಷ್ಟು ದಿನ ಇರ್ತೀಯ ಇಲ್ಲಿ ಅಂತ ಕೇಳಿದೆ ಅಷ್ಟೇನೆ. ಓ ಹಂಗ, ಅದು ಅದು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬರ್ತೀನಿ. ಹ್ಮ್ ಸರಿ, ನಾನು ಹೋಗಿ ಮನೆ ಕಾಣ್ತೀನಿ. ಸದ್ಯ ಹೆಂಗು ಅಲ್ಲಿ ನಡೆದಿರೋ ವಿಚಾರ ಇವರಿಬ್ರಿಗೂ ಏನೂ ಗೊತ್ತಿಲ್ಲ. ಹ್ಮ್ ಇಲ್ದಿದ್ರೆ ಎಲ್ಲ ಗೊತ್ತಾಗಿ ನನಗೆ ಇಲ್ಲಿ ಬೆಲೆನೇ ಇರ್ತಿರ್ಲಿಲ್ಲ, ಸದ್ರಾಗ್ಬಿಡ್ತಿದ್ದೆ. ಈ ಮಲ್ಲಿ ಗುಲಾಬಿ ಎಲ್ಲ ತಗೊಂಡು. ಹ್ಮ್ ಇವ್ರಿಗೆ ವಿಷಯ ಗೊತ್ತಿಲ್ಲದೆ ಒಳ್ಳೇದಾತಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.